ಏನ್ ಮಾಡ್ತಿ ಬಸಿ ಇವತ್ತ ಪಲ್ಯ ಅಡಿಗೆ ಏನು ಮತ್ತೆ?
ಇವತ್ತ ಇದ್ರ ಪಲ್ಯ ಮಾಡ್ತೀವಿ ನೋಡ್ರಿ.
ಕರೆಲ್ಲ.
ಕರೆಲ್ಲ ಕರೆಲ್ಲ.
ಸೂಪರ್ ಫೇವ್ರೆಟ್ ನಂದು.
ಹ್ಮ್.
ಮತ್ತೆ ಅದು ಕರೆಲ್ಲ ಸರಿ.
ಎಲ್ಲ ಸರಿ ಚಪಾತಿ.
ಚಪಾತಿ.
ಪರಬಳಿ ಮಾಡ್ಕೊತೀನಿ ಈಗ. ಈಗ ನಿಮಗೆ ಮಾಡ್ತೀನಿ ಗರಂ ಗರಂ. ಸ್ವಲ್ಪ ಪೈಲೆ ಹಂಗೆ ಹಾಕಿ ನೀರಿನ ಅಂಶ ಹೋಯ್ತು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹುರಿತೀನಿ.
ಹಾಂ ಹಾಂ ಹಾಗೆ ಹುರಿದ್ರೆ ಏನಂತ ಕಹಿ ಹೋಗ್ತದೆ?
ಸ್ವಲ್ಪ ಕೈ ಹೋಗ್ತದ್ರಿ ಇದ್ರೊಳಗಿಂದು.
ಹಾಂ ಹಾಂ ಕರೆಕ್ಟ್.
ಇದ್ರಾಗ ನೀರ ಹಾಕೊಂಡು ತೊಳ್ಕೊಂಡು ಈ ರೀತಿ ಒಂದು ಕಾಟನ್ ಬಟ್ಟೆ ಮೇಲೆ
ಹ್ಮ್ ಹ್ಮ್
ಹಾಕ್ಬೇಕು ನೋಡ್ರಿ.
ಹಿಂಗೆ ಹಾಕ್ರೆ ಏನಾಗ್ತದೆ?
ನೀರಿನ ಅಂಶ ಹೋತ ಇದ್ರೊಳಗಿಂದ ಕೈ ಇದ್ದಿದ್ದೆಲ್ಲ. ಇದೇ ಹುರಿಬೇಕು ನೋಡ್ರಿ ಮತ್ತೆ.
ಅಷ್ಟೇ.
ಹಾಕೊಂಡಿನಿ, ಇನ್ನ ಎರಡು ಸಾರಿ ಆಗ್ತಾವ.
ಹಿಂಗೆ. ಕೈ ಆಗ್ಬಾರ್ದು ನೋಡು.
ಈ ಥರ ಇವು ಬೀಜಗಳು ತೆಗಿಬೇಕ್ರಿ ಒಳಗಿನ.
ಹ್ಮ್ ಹ್ಮ್.
ನೆಟ್ ಹುರಿಯೋಣ. ಈ ಥರ ಎಣ್ಣೆ ಹಾಕೊಂಡು ಹುರ್ಕೋಬೇಕು ನೋಡ್ರಿ. ಸಾಕು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಗೊತ್ತದ ನೋಡ್ರಿ ಕಡಾಯಿಗೆ. ಅದ್ರ ಸಲಕ್ಕೆ ಮೊದಲು ಕೈ ಆಡಿಸಿಲ್ಲ. ಈಗಂತೂ ಪೂರಾ ಕ್ಲಿಯರ್ ಆಯ್ತು ಪಲ್ಯ. ಕುದ್ದದ ನೋಡ್ರಿ.
ಇನ್ನೊಂದು ಜರ.
ಹಸ್ಬೆಂಡ್ ಮಾಡಿದ ಹಾಗಲಕಾಯಿ ಪಲ್ಯ.
ಹಾಗಲಕಾಯಿ ಪಲ್ಯ.
ಹಾಗಲಕಾಯಿ ಪಲ್ಯ ನೋಡ್ರಿ. ಬೆಲ್ಲ ಸ್ವಲ್ಪ
ಬೆಲ್ಲ ಒಂದು ಜರ ಹಾಕ್ತಾ ಇದ್ದೇನೆ.
ಸಾಕು. ಬೆಲ್ಲ ಸ್ವಲ್ಪ ಹಾಕ್ಬೇಕು ನೋಡ್ರಿ, ಹೆಚ್ಚಿಗೇನು ಬೇಡ.
ಹಾಕ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ, ಅದಕ್ಕೆ ಏನಿಲ್ಲ.
ಶುಗರ್ ಇದ್ದವರಿಗಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಶುಗರ್ ಇದ್ದವ್ರಿಗೆ ಹೇಳಿ ಮಾಡ್ತೀವಿ ಹಾಗಲಕಾಯಿ ಪಲ್ಯ. ಕಲರ್ ನೋಡಿದ್ರೆ ಭಾರಿ ಕಾಣುತ್ತೆ. ಮುಚ್ಚಿಡೋದು ಸಾಕು. ಒಂದು 2 ಇಲ್ಲ 3 ನಿಮಿಷ ಇಟ್ಟು ಬಂದ್ ಮಾಡ್ಬೇಕು ನೋಡಿ.
ಅಷ್ಟೇ.